ರೀ ರೀ ಸಾರಿ ರೀ, ನನ್ನ ಜೊತೆ ಮಾತಾಡ್ರಿ. ಶಿಲ್ಪ, ನಂಗೆ ಡಿಸ್ಟರ್ಬ್ ಮಾಡಕ್ಕೆ ಹೋಗ್ಬೇಡ, ನನಗೆ ತುಂಬ ಕೆಲಸ ಇದೆ, ಹೋಗು ಹೊರಗಡೆ. ಏನ್ರಿ ದಿನಾನು ಕೆಲಸ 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 ಅಂತಿದ್ರ, ನನಗೋಸ್ಕರ ಟೈಮ್ ಕೊಡಿ. ನನ್ನ ಅರ್ಥ ಮಾಡ್ಕೋ ಶಿಲ್ಪ, ನಾನು ಆಫೀಸಿನ ಕೆಲಸ ಮಾಡ್ತಾ ಇದ್ದೀನಿ, ಹೊರಗಡೆ ಹೋಗು ನೀನು. ಬರೀ ಆಫೀಸ್ ಕೆಲಸ ಆಫೀಸ್ ಕೆಲಸ.
ಮಗನೇ ಮಗನೇ, ಏನೋ ಮಾಡ್ತಾ ಇದೀಯಾ?
ಯಾಕಮ್ಮ, ಏನು ಬೇಕಾಗಿತ್ತು?
ಮಗನೇ, ನಂಗೆ ತುಂಬ ಚಳಿ ಆಗ್ತಾ ಇದೆ, ಹೋಗ್ಬಿಟ್ಟು ನಂಗೆ ಒಂದು ಟ್ಯಾಬ್ಲೆಟ್ಸ್ ತೊಗೊಂಬಂದು ಕೊಡ್ತೀಯಾ?
ಸರಿ ಅಮ್ಮ, ಇಲ್ಲೇ ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇರಿ, ನಾ ಹೋಗ್ಬಿಟ್ಟು ನಿಮಗೆ ಟ್ಯಾಬ್ಲೆಟ್ಸ್ ತೊಗೊಂಬರ್ತೀನಿ.
रुको जरा, सबर करो, बोला धक्का बुक्की नहीं करने का, आराम से लेने का। हाँ।
ಓ, ಇಲ್ಲಿ ಸುಮ್ಮನೆ ಕೂತಿದ್ದೀರಾ, ಮಾಡ್ತೀನಿ ರೀ ನಿಮ್ಗೆ. ರಾಜ ಮುದ್ದು ರಾಜ, ನೂಕುವಂತ ಕೋಪ ನನ್ನಲ್ಲೇಕೆ, ಸರಸದ ವೇಳೆ ದೂರ ನಿಲ್ಲಬೇಕೇ, ಕೋಪವೇಕೆ, ನಿನಗಾಗಿ ಬಂದೆ ಒಲವನ್ನು ತಂದೆ, ನನ್ನದೆಲ್ಲ ನಿಂದೇ, ರಾಜ ಮುದ್ದು ರಾಜ.
ಏನೇ, ನಾನು ನಿನ್ನ ರಾಜನಾ?
ಅತ್ತೆ ನೀವಾ?
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಆ, ತಲೆ ಸುತ್ತ ಇದೆ.
ಭುವಿಯಂತೆ ಕಾದೆ, ನೀ ಜಿನುಗೋ ಹನಿಯಾದೆ, ಒಲವ ಹೊಳೆಯಾಗಿ ಹರಿದೆ, ನೀ ಕಡಲಂತೆ ಬರಸೆಳೆದೆ.
ಒಂಟಿ ಹಾದಿಗೆ ನೀ ಹಸಿರನೆ ಹಾಸಿದೆ, ಬರಡಾದ ಎದೆಯಲಿ ಪ್ರಣಯ ಚಿಗುರಿದೆ.
ಶಿಲ್ಪ ಶಿಲ್ಪ, ಏನೇ ಮಾಡ್ತಾ ಇದೀಯಾ?
ಹೇಳಿ ಅತ್ತೆ.
ಇಲ್ಲಿ ಅಮೃತಧಾರೆ ಸೀರಿಯಲ್ ನೋಡ್ಕೊಂಡು ನಿಂತಿದೀಯಲ್ಲ, ಹೊರಗಡೆ ವಾತಾವರಣ ಹೇಗಿದೆ ನೋಡ್ತಿದೀಯಾ? ಹೊರಗಡೆ ಮಳೆ ಬರಂಗಾಗಿದೆ, ಹೋಗು ಬಟ್ಟೆ ತರೋಗು.
ಎಲ್ಲ ಕೆಲಸನೂ ನನಗೆ ಹೇಳ್ತಾರೆ. ಹ್ಮ್. ರೀ ರೀ, ಯಾಕೆ ಶಿಲ್ಪ ಕೋಪದಲ್ಲಿದೆಯಾ? ಏನಾಯ್ತು ಶಿಲ್ಪ? ನಿಮ್ಮ ಜ್ಞಾನಿ ಬಾಬಾನ ಒಂದಿಲ್ಲೊಮ್ಮೆ ತಲೆನ ಹೊಡೆದು ಬಿಡ್ತೀನಿ. ಯಾರು ಅದು ಜ್ಞಾನಿ ಬಾಬಾ? ನಿಮ್ಮಮ್ಮ. ಇನ್ಯಾರು? ನಿಮ್ಮಮ್ಮ ಎಷ್ಟು ಮಾತಾಡುತ್ತೆ ಅಂತಂದ್ರೆ ಕೈಲಿ ಕೆಲಸ ಕೊಟ್ಟಿದ್ರೆ ಮನೆಯಲ್ಲ ಕೆಲಸ ಎಲ್ಲ ಮಾಡಿ ಮುಗಿಸ್ಬಿಟ್ಟಿರೋಳು. ಎಲ್ಲಾರು ಅತ್ತೆಗಳು ಬಾಯಿ ಮುಚ್ಚಿದ್ರೆ ನಮ್ಮ ಅತ್ತೆ ಬಾಯಿ ಇಷ್ಟು ಉದ್ದನೇ ಇದೆ. ಶಿಲ್ಪ, ಕಾಮಿಡಿ ಮಾಡಕ್ ಹೋಗ್ಬೇಡ. ನಾನೇನ್ರಿ ಕಾಮಿಡಿ ಮಾಡಿದೆ? ನನಗೇನಾದ್ರೂ ತಲೆ ಕೆಟ್ಟರೆ ಒಂದಿಲ್ಲೊಮ್ಮೆ ನಿಮ್ಮ ಅಮ್ಮನ್ನ ಮನೆ ಬಿಟ್ಟು ಓಡಿಸ್ಬಿಡ್ತೀನಿ.
रुको जरा, सबर करो, बोला धक्का बुक्की नहीं करने का, आराम से लेने का। हाँ।
ಅಮ್ಮ ಅಮ್ಮ, ಏನು ಅಮ್ಮ ಅಮ್ಮ ಅಂತ ತಲೆ ಮೇಲೆ ಇಟ್ಕೊಂಡ್ಬಿಟ್ಟು ಕುಣಿಸ್ಬೇಕಾ? ಅಮ್ಮ ಅಮ್ಮ ಅಂತಿದ್ರ?
ಅಮ್ಮ ಅಮ್ಮ, ಏನು ನೀವು ಅಮ್ಮ ಅಮ್ಮ ಅಂತಿದ್ರಾ? ಅವರೇ ನನ್ನ ಹಿಂದಿದ್ದಾರಾ? ಅಮ್ಮ ಕಣೆ ಶಿಲ್ಪ, ಅಮ್ಮ ಅಮ್ಮ ಅಂದರೆ ನನ್ನ ಹಿಂದೆ ಅವರಿದ್ದಾರಾ? ಅಮ್ಮ ಅಮ್ಮ ಅಂದರೆ ನನ್ನ ಹಿಂದೆ ನಿಮ್ಮ ಅಮ್ಮ ಇದ್ದಾರಾ? ಹಾಂ ಅತ್ತೆ, ನೀವಾ?
ಹ್ಞೂ ಹ್ಞೂ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव के।
ಹಾಂ.